ಗಲಾಟೆ ಮಾಡೋದಿಲ್ಲ ವಯಸ್ಸಾದವರು ಯಾರು ಕೂಡ. ನಾನು ನನಗೆ ಇಲ್ಲಿಯ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ನೀವು ಅವರ ಮನೆಯನ್ನು ಕರ್ಕೊಂಡು ಹೋದ್ರೆ ಕಾಂಗ್ರೆಸ್ ನವನು ನೀವು ಕರ್ಕೊಂಡು ಹೋಗುದು, ಮಗ ಎಸ್ ಟಿ ಪಿ ಇರ್ತಾನೆ ಅಲ್ಲ. ಸತ್ಯ ನಾನು ಹೇಳುದು, ಇದು ನಾನು ದೇವರ ಮುಂದೆ ಹೇಳುದು. ನಾನು ನಿಮ್ಗೆ ಇಲ್ಲಿಯ ಪರಿಚಯ ಆಗುದು. ನಾನು ಕೆಲವು ಸಾರಿ ನಿಮ್ಮಲ್ಲಿ ಹೇಳಿದ್ದೇನೆ, ಇದು ಮಂಡ್ಯ ಅಲ್ಲ ಇಂಡಿಯಾ ಅಂತ. ಮಂಡ್ಯದಿಂದ ಈಗ ಬಂದಿದ್ದೀರಿ, ಇದು ಮಂಡ್ಯ ಅಲ್ಲ ಇಂಡಿಯಾ. ಮಂಡ್ಯದ ವಿಷಯ ಬೇರೆ, ಇಲ್ಲಿ ವಿಷಯ ಬೇರೆ. ನೀವು ನೇತ್ರಾವತಿ ಹೋರಾಟಗಾರರು ಅದು ಮಾಡ್ತಾರೆ ಇದು ಮಾಡ್ತಾರೆ, ಏನು ಮಾಡುದಿಲ್ಲ. ಪ್ರಭಾಕರ್ ಅರೆಸ್ಟ್ ಮಾಡಿದ್ರೆ ಏನು ಮಾಡುದಿಲ್ಲ. ಇದು ನಾನು ಪ್ರಮಾಣ ಪೂರ್ವಕ ನಾನು ಹೇಳ್ತೇನೆ. ನೀವು ಭಾಷಣ ಮಾಡಿದ್ರೆ ಅವನ ಮೇಲೆ ನೀವು ಕ್ರಿಮಿನಲ್ ಕೇಸ್ ಮಾಡಿ, ತ್ರೀ not seven case ಮಾಡಿ. ಅವನು ಹೊರಗೆ ಬಂದ್ರೆ ನಾನು ಹೇಳಿದಾಗ ಕೇಳ್ತೇನೆ. ಅವನು ಅಷ್ಟು ದೊಡ್ಡ ಜನ ಏನಲ್ಲ. ನಾನು ಅವನು ಓಡಿಸ್ತೇನೆ ಇಲ್ಲಿ ಬೀಚ್ ರೋಡ್ನಲ್ಲಿ ಇಲೆಕ್ಷನ್ ಟೈಮ್ನಲ್ಲಿ. ನಾನಲ್ಲ ನಾನಲ್ಲ ಅದು ಜೋಕಲ್ ಮಾತು ಬಲ್ತೀನಿ ಅವನ ಒಟ್ಟಿಗಿದ್ದವರೆಲ್ಲ. ನಾನು ಸ್ವಲ್ಪ ಹುಡುಗ ಇದ್ದಾಗ ಜೋರೇ. ನಾನು ಡಿಸೆಂಬರ್ ಆರು ನಮ್ಮ ಇವರ ಇವರು ನನಗೆ ಸಾಕ್ಷಿ, ಇದರೊಬ್ಬ ಸಾಕ್ಷಿ. ಕೆಲವು ಜನ ಹುಡುಗರಿಗೆ ಗೊತ್ತಿರ್ಲಿಕ್ಕಿಲ್ಲ.
ಅರ್ಜಿ ಹಾಕಿದ್ದೇನೆ.
ಇಡೀ ಬೀಚ್ ರೋಡ್ನಲ್ಲಿ ನಾನು ಫಸ್ಟ್ MLA ಅವಾಗ ಯಂಗ್ಸ್ಟರ್ ನಾನು. ಇಡೀ ಬೀಚ್ ರೋಡ್ನಲ್ಲಿ ಏನಾಗಿದೆ, ಪೊಲೀಸ್ ಫೋರ್ಸ್ ಕಡಿಮೆ ಇದೆ, ಹತ್ತು ಜನ ಪೊಲೀಸ್ ಪೊಲೀಸ್ ಸ್ಟೇಷನ್ ಹತ್ತು ಜನ.
ಪೊಲೀಸ್ ಫೋರ್ಸ್ ಕಮ್ಮಿ ಇದ್ದಾರೆ. ಸೂರತ್ ಸೂರತ್.
ಸೂರಪ್ ಶೆಟ್ಟಿ ಅಂತ ಒಬ್ಬ ಅವನು ಸರ್ಕಲ್, ಅವನು ಒಂದು ಸರ್ಕಲ್.
ಹಾಂ, ಒಟ್ಟಿಗೆ ಉಲ್ಲೆ ಸರ್, ಒಟ್ಟಿಗೆ ಉಲ್ಲೆ.
ಹೇಳಿ ನಾನೊಂದು ಸ್ಟೋರಿ ಹೇಳ್ತೀನಿ, ನೀವು ನೀನು ನೀವು ನಂಬಿದ್ರೆ ಶಾಲಿನಿ ಗೋ ಶಾಲಿನಿ ಗೋಯಲನ್ನ.